Hello my dear friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಶನಿವಾರ ದಿನ ಯಾವುದೇ ಥರದ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ ಕಾರಣಾಂತರಗಳಿಂದ, ದಯವಿಟ್ಟು ಕ್ಷಮೆ ಇರಲಿ. ಸೊ ಇದು ಹಂಗಾಗಿ ಭಾನುವಾರ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗೆ ಶನಿವಾರ ದಲ್ಲಿ ಸ್ವಲ್ಪ ಎಲ್ಲ ಗೋಡೆ ಅದ್ರ ಮೇಲೆಲ್ಲ ಸ್ವಲ್ಪ ಜೇಡರ ಬಲೆ ಆಗಿತ್ತು. ಸೊ ಅದೆಲ್ಲನೂ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಹೇಗೂ ಪೂಜೆ ಮಾಡ್ತೀನಲ್ಲ, ಎಲ್ಲ ಕ್ಲೀನ್ ಮಾಡ್ಕೊಂಡು ಮಾಡೋಣ ಅಂತೇಳಿ ಗೋಡೆಯಲ್ಲೆಲ್ಲ ನೀಟ್ ಗೋಡೆಯಲ್ಲಿ ಇದ್ದಿದ್ದ ಧೂಳೆಲ್ಲ ನೀಟಾಗಿ ಗುಡಿಸ್ಕೊಂಡೆ. ಹಾಗೆಯೇ ಕಿಟಕಿ ಹತ್ರ ಎಲ್ಲ ತುಂಬ ಧೂಳಾಗಿತ್ತು. ಹಾಗೆ ಸ್ವಲ್ಪ ಟಿ ವಿ ಶೋಕೇಶಲ್ಲೇ ಎಲ್ಲ ಅನ್ನೆಸೆಸರಿ ನನಗೆ ಕೈಗೆ ಏನಾದರೂ ಸಿಕ್ಕಿದ್ರೆ ಕಸ ಗುಡಿಸಿದಾಗ ಮತ್ತು ನನ್ನ ಹಸ್ಬೆಂಡು ಕೆಲವೊಂದು ಟ್ಯಾಬ್ಲೆಟ್ಸ್ಗಳು, ಹಾಗೆ ನನ್ನ ಮಗನ ಆ್ಯಕ್ಸಸರೀಸು ಕೆಲವೊಂದು ಅವನ್ನೆಲ್ಲ ತಂದು ನಾವು ಟಿ ವಿ ಶೋಕೇಶ್ ಮೇಲೆ ಹಾಕ್ಬಿಡ್ತೀವಿ. ಸೊ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ. ಹಂಗಾಗಿ ಇವತ್ತು ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಾಗೆ ಫಿಶ್ ಟ್ಯಾಂಕೆಲ್ಲ ಫಿಶಿಗೆ ಫುಡ್ ಹಾಕಕ್ಕೆ ಹೋದಾಗ ಅದು ನೀರೆಲ್ಲ ತುಳುಕಿಸಿ ಗಾ ಗ್ಲಾಸೆಲ್ಲ ಗಲೀಜಾಗಿತ್ತು. ಸೊ ಅದನ್ನೂ ಕೂಡ ಎಲ್ಲ ನೀಟಾಗಿ ಸಂಪೂರ್ಣ ಕ್ಲೀನ್ ಮಾಡಿಕೊಂಡೆ. ಓಕೆ ಫ್ರೆಂಡ್ಸ್, ನನ್ನ ಮಗ ಡ್ಯಾನ್ಸ್ ಮಾಡಿದ್ನಲ್ಲ, ಸೊ ಬೆಸ್ಟ್ ಪರ್ಫಾರ್ಮೆನ್ಸ್ ಅಂತೇಳಿ ಇದೊಂದು ಇದು ಕೊಟ್ಟಿದೆ ನೋಡಿ, ಮೆಡಲ್. ಅದಕ್ಕೆ ತಂದು ತೋರಿಸ್ತಾ ಇದ್ದಾನೆ ಈಗ ಬಂದ ಸ್ಕೂಲಿಂದ. Best performance of the year ಅಂತೆ, S S Gowda, grade fourth.
right.
ಅವತ್ತೇ ಕೊಟ್ಟಿದ್ದರೆ ಚೆನ್ನಾಗಿರ್ತೀನಿ ಮೋಸ್ಟ್ಲಿ.
ಅಮ್ಮ ಅವತ್ತೇ ಕೊಟ್ಟಿತ್ತು ಅದು, ರಾಷ್ಟ್ರ ಕೊಟ್ರಂತೆ, ನಾವು ಹೋದಾದ್ಮೇಲೆ ಕೊಟ್ಟಿದ್ದಂತೆ ಇದು.
ಹ್ಞೂ ಅಂದರೆ ಫ್ರೆಂಡ್ಸು, ನಾವು ಬೇಗ ಬಂದುಬಿಟ್ವಿ. ಅಂದರೆ ಇವನದು ಪ್ರೋಗ್ರಾಮ್ ಮುಗೀತಿದ್ದಂಗೆ ಬೇಗ ಬಂದುಬಿಟ್ವಿ, ಮನೇಲಿ ಸ್ವಲ್ಪ ಕೆಲಸ ಇತ್ತು ಅಂತೇಳಿ. ಅವತ್ತೇ ಕೊಟ್ರಂತೆ, ನಾವು ವೆಯ್ಟ್ ಮಾಡಿದಿದ್ರೆ ಅವತ್ತೇ ಸ್ಟೇಜ್ ಮೇಲೆ ಸಿಕ್ತಿತ್ತು. ಬಟ್ ನಾವು ಬೇಗ ಬಂದಿದ್ದರಿಂದ ಈಗ ಕೊಟ್ಟು ಕಳಿಸಿದ್ದಾರೆ ಮೆಡ್ಲು ಅವನಿಗೆ. ಫ್ರೆಂಡ್ಸ್, ಇದೆಲ್ಲ ನನ್ನ ಮಗ ಎಲ್ ಕೆ ಜಿಯಿಂದನೂ ಈಗ ಫೋರ್ತ್ವರೆಗೂ ಗೆದ್ದಿರೋ ಅಂಥ ಮೆಡ್ಲುಗಳು. ಈ ಇವಾಗ ಇವತ್ತು ತಂದಿರೋದು ಸೇರಿಸಿ ಫೈವ್ ಮೆಡ್ಲಾಗುತ್ತೆ. ಗೌರ್ಮೆಂಟ್ ಸ್ಕೂಲಲ್ಲಿ ಒಂದು ವರ್ಷ ಓದಿದಾಗ ಸೊ ಅಲ್ಲಿ ಒಂದು ಟಿಫನ್ ಬಾಕ್ಸ್ ಕೊಟ್ಟಿದ್ದರು. ನಮ್ಮ ಮಕ್ಳುಗಳು ಈ ರೀತಿ ಏನಾದರೂ ಗೆದ್ದರೆ ಸೊ ನಮಗೆ ತುಂಬ ಪ್ರೌಡ್ ಫೀಲ್ ಆಗುತ್ತಲ್ವ. ಸೊ ನನ್ಗೆ ಖುಷಿ ಆಯಿತು. ಸೊ ಹೇಳ್ಕೊಳ್ಳೋಣ ಅಂತ ಅನ್ನಿಸ್ತು, ಹಂಗಾಗಿ ಹೇಳ್ಕೊಂಡೆ. ಹಾಗೆ ಅವನು ಮೆಡಲ್ ತಂದಿದ್ದ ಖುಷಿನಲ್ಲಿ ಕಸ ಗುಡಿಸೋದೇ ಬಿಟ್ಬಿಟ್ಟಿದ್ದೀನಿ. ಸ್ವಲ್ಪ ಕಸ ಗುಡಿಸೋದಿದೆ, ಗುಡಿಸ್ಕೊಂಡು ಇದೆಲ್ಲ ಕ್ಲೀನ್ ಆದಮೇಲೆ ಮತ್ತೆ ನಾನು ಸಿಗ್ತೀನಿ. ಇವತ್ತು ಬಾಗಿಲಿಗೆ ಈ ರೀತಿ ಬಿಡಿಸ್ಕೊಂಡಿದ್ದೆ ರಂಗೋಲಿ, ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸ್ತಲಿಗೆ ಈ ರೀತಿ ಬಿಡಿಸ್ಕೊಂಡಿದ್ದೆ.
ಏ ನಮ್ದು.
ಓಕೆ ಫ್ರೆಂಡ್ಸ್, ಫೈನಲಿ ನನ್ನ ಪೂಜೆ ಎಲ್ಲ ಮುಗೀತು. ನಾನು ಈ ಸಿಂಪಲಾಗಿ ಈ ರೀತಿ ಪೂಜೆ ಮಾಡ್ಕೊಂಡಿದ್ದೆ. ಈ ರೀತಿ ನಾರ್ಮಲ್ಲಿ ನಾನು ಯಾವಾಗ ವಾರ ವಾರ ಪೂಜೆ ಮಾಡ್ತೀನೋ ಸೊ ಹಾಗೆ ಮಾಡಿ ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ.
ನನ್ನ ತಮ್ಮ ಆಗಲೇ ತುಂಬ ದಿವಸ ಆಗಿತ್ತು ನಮ್ಮ ಮನೆಗೆ ಬಂದಿರಲಿಲ್ಲ. ಅಂದರೆ ಈ ನಮ್ಮ ನಾದಿನಿಯವ್ರ ಮನೇಲಿ ಮೀಟ್ ಮಾಡಿದ್ದೆ. ಇವತ್ತೇನೋ ಬರ್ತೀನಿ ಅಂದ. ಸೊ ಬಾರಪ್ಪ ಅಂತ ಅಂದೆ. ಅವ್ನು ಇಲ್ಲೇ ಕೆಲ್ಸಕ್ಕೆ ಬರೋದು, ನಮ್ಮ ಮನೆ ಹತ್ರದಲ್ಲೇ ಇಂಡಸ್ಟ್ರಿಯಲ್ ಏರಿಯಾ ಇರೋದ್ರಿಂದ ಅವ್ನು ಡೈಲಿ ಇಲ್ಲೇ ನಮ್ಮ ಮನೆ ಹತ್ರನೇ ಬರೋದು. ಬಟ್ ಆದರೂ ನಮ್ಮ ಮನೆಗೇನು ಬರಲ್ಲ ಅವನು. ಬ ಅವ್ನು ಅವ್ನು ಬಂದು ಅವ್ನ ಕೆಲಸ ಮುಗಿಸ್ಕೊಂಡು ಅಲ್ಲಿಂದ ಹಾಗೆ ಹೊರ್ಟ್ಬಿಡ್ತಾನೆ. ಇವತ್ತೇನೋ ಬರ್ತೀನಿ ಅಂದ. ಸೊ
ಸೊ ಹಂಗೆ ಕಳ್ಸೋದು ಹೆಂಗೆ, ಕಾಫಿ ಟೀ ಮಾಡಿ ಅಂತೇಳಿ ಸ್ವಲ್ಪ ಬೋಂಡ ಮಾಡೋಣ ಅಂತ ಅಂದ್ಕೊಂಡೆ. ಅವನಿಗೆ ನೀವು ಚಿಕನ್ ಮಾಡಿದ್ದೀನಿ, ಮಟನ್ ಮಾಡಿದ್ದೀನಿ, ಉಳ್ಕೊಳ್ಳೋ ಅಂದ್ರೆ ಬೇಕಾದ್ರೆ ಉಳ್ಕೊಳ್ಳಲ್ಲ. ಬೋಂಡ ಮಾಡ್ಕೊಡ್ತೀನಿ ಇರೋ ಅಂದರೆ ಮಾತ್ರ ಅವ್ನು ಉಳ್ಕೊಂಡು ಆಡ್ಸ್ಕೊಂಡು ತಿಂದ್ಬಿಟ್ಟೆ ಹೋಯ್ತಾನೆ. ಅದೇನೋ ಬೋಂಡ ಅಂದರೆ ಲವ್ ಫ್ರೆಂಡ್ಸ್ ಅವನಿಗೆ. ಬಜ್ಜಿ ಬೋಂಡ ಅಂದರೆ ಅತಿಯಾದ ಪ್ರೀತಿ. ಚಿಕನ್ ಮಟನ್ ಮೇಲೆ ಅಷ್ಟು ಆಸೆ ಮಾಡಲ್ಲ ಅವನು, ಬಜ್ಜಿ ಬೋಂಡ ಅಂದರೆ ಅಷ್ಟೊಂದು ಪ್ರೀತಿ. ಇನ್ನೇನು ನಾರ್ಮಲಿ ಇದು ಎಲ್ರಿಗೂ ಬರುತ್ತೆ ಅನ್ಸ್ ಅನ್ಕೋತೀನಿ. ಈ ಬೋಂಡ ರೆಸಿಪಿ ತೋರಿಸಲ್ಲ, ಸಿಂಪಲ್ಲಾಗಿ ರ್ಯಾಂಡಮಾಗಿ ತೋರಿಸ್ತೀನಿ ಅಷ್ಟೇ, ನೀಟಾಗೇನು ತೋರಿಸಲ್ಲ. ಅವನಿಗೆ ಸ್ವಲ್ಪ ಖಾರ ಅಂದರೆ.
ನನ್ನ ತಮ್ಮನಿಗೆ ಸ್ವಲ್ಪ ಖಾರ ಅಂದರೆ ಸಖತ್ ಇಷ್ಟ. ಸೊ ಹಂಗಾಗಿ ಹಸಿಮೆಣ್ಸಿನ್ಕಾಯಿನೇ ಒಂದೆರಡು ಜಾಸ್ತಿ ಹಾಕ್ಕೊತಾ ಇದ್ದೀನಿ. ಈ ಬೋಂಡ ನನ್ನ ಮಗ ತಿನ್ನೋದು ಕಡಿಮೆನೇ. ಸೊ ಅವನಿಗೆ ಸಾಯಂಕಾಲ ಬೇಕಾದರೆ ಆಲೂಗೆಡ್ಡೆ ಎಲ್ಲ ಹೆಚ್ಕೊಂಡು ಆಲೂಗೆಡ್ಡೆ ಬಜ್ಜಿ ಹಾಕ್ಕೊಡೋಣ ಅಂತ ಅಂದ್ಕೊಂಡೆ. ಈಗ ಅವನೊಬ್ಬನ ಪೂರ್ತಿಯಾಗಿ ಸ್ವಲ್ಪ ಬೋಂಡ ಮಾಡ್ತಾಯಿದ್ದೀನಿ, ಮಸಾಲೆ ಬೋಂಡ. ನಾನು ಯಾವಾಗಲೂ ತರಕಾರಿನ ಇಲ್ಲೇ ಹೆಚ್ಕೊಳ್ಳೋದು ಫ್ರೆಂಡ್ಸ್, ಯಾಕಂದರೆ ಇಲ್ಲೇ ಇಲ್ಲೇ ಹೆಚ್ಕೊಂಡ್ರೆ ನನಗೆ ಬೇಗ ಆಗುತ್ತೆ ಅನ್ನೋ ಫೀಲು. ಹಂಗಾಗಿ ಹೇಗೂ ಎಲ್ಲ ಒರೆಸಿ ಕ್ಲೀನ್ ಮಾಡ್ಕೊಂಡಿರ್ತೀನಲ್ಲ, ಸೊ ಹಂಗಾಗಿ ನಾನು ತರಕಾರಿನೆಲ್ಲ ಇಲ್ಲೇ ಹೆಚ್ಕೋತೀನಿ. ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಕೊಂಡೆ,
ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊತಾ ಇದ್ದೀನಿ.
ಹಾಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡೆ. ಅದಾದಮೇಲೆ ಒಂದು ಅದು ಸ್ಪೂನು ಸಣ್ಣದು, ಸೊ ಎರಡು ಸ್ಪೂನಷ್ಟು ಒಂದು ಸೋಡಾ ಪುಡಿ ಹಾಕ್ಕೊಂಡೆ. ಅದಾದಮೇಲೆ ಒಂದು ಅರ್ಧ ಸ್ಪೂನಷ್ಟು, ಒಂದು ಕಾಲು ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಂಡೆ. ಸಾರಿ, ಅರ್ಧ ಸ್ಪೂನ್ ಅಂದ್ಬಿಟ್ಟೆ, ಕಾಲು ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಂಡು ಡ್ರೈ ಆಗಿ ಸ್ವಲ್ಪ ಮಿಕ್ಸ್ ಕೊಡಬೇಕು.
ಈ ರೀತಿ ನೀಟಾಗಿ ಕಲಸ್.
ಅದಾದಮೇಲೆ ನೀರು ಆ್ಯಡ್ ಮಾಡ್ಕೋಬೇಕು. ಇಲ್ಲ ಮುಂಚೆನೇ ನೀರು ಹಾಕ್ಕೊಂಬಿಟ್ರೆ ಹಿಟ್ಟು ತುಂಬ ತೆಳ್ಳಗಾದಂಗೆ ಅನಿಸುತ್ತೆ. ಸೊ ಇದು ಕಲಸಿಟ್ಕೊಂಡು ಪ್ಲೇ ಒಂದು ಪ್ಲೇಟ್ ಮುಚ್ಚಿ ಎತ್ತಿಟ್ಕೊಂಡೆ. ಅವ್ನು ಬಂದಮೇಲೆ ಎಣ್ಣೆಗೆ ಹಾಕ್ಕೊಡೋಣ ಅಂತ. ಮೊದಲೇ ಹಾಕಿಟ್ಬಿಟ್ರೆ ಅದು ತಣ್ಣಗಾಗ್ಬಿಡುತ್ತೆ, ತಿನ್ನೋ ಬಿಡುತ್ತೆ, ಮೈಂಡೇ ಹೋಗ್ಬಿಡುತ್ತೆ, ತಿನ್ನೋ ಮೈಂಡೇ ಹೋಗುತ್ತೆ. ಸೊ ಹಂಗಾಗಿ ಅದು ಕಲಸಿಟ್ಬಿಟ್ಟು ಎತ್ತಿಟ್ಕೊಂಡೆ. ಅದಾದಮೇಲೆ ಸ್ವಲ್ಪ ಎಣ್ಣೆ ಬಾಟ್ಲಿ ಎಣ್ಣೆ ಖಾಲಿ ಆಗಿತ್ತು. ಸೊ ಎಣ್ಣೆ ಕೂಡ ಹಾಗೆ ರೀಫಿಲ್ ಮಾಡಿಕೊಂಡು ಈ ಕರಿಯೋಕ್ಕೆ, ಬೋಂಡ ಕರಿಯೋಕ್ಕೆ ಎಣ್ಣೆ ಬೇಕಿತ್ತಲ್ಲ, ಸೊ ಅದರಲ್ಲೇ ಹಾಕ್ಕೊಂಡೆ ಇನ್ನೊಂದು ಸಲ ಏನು ಅಂತ. ಸ್ವಲ್ಪ ಕಮ್ಮಿ ಅನ್ನಿಸ್ತು, ಹಂಗಾಗಿ ಇನ್ನೊಂದು ಸ್ವಲ್ಪ ಹಾಕ್ಕೋತಾ ಇದ್ದೀನಿ ಅಷ್ಟೇ. ಇನ್ನು ಅವನು ಬಂದ ಬಂದಮೇಲೆ ಆ್ಯಕ್ಚುಲಿ ಅವನು ವೀಡಿಯೋಗೆಲ್ಲ ಬರಲ್ಲ, ನಾನು ಕೇಳ್ಕೊಂಡಿದ್ದಕ್ಕೆ ಸ್ವಲ್ಪ ವೀಡಿಯೋದಲ್ಲಿ ಬಂದು ಆಯ್ ಮಾಡಿದ್ದಾನೆ. ನಾನೇನು ಬಲವಂತ ಮಾಡಲಿಲ್ಲ,
ಓಕೆ ಗೈಸ್, ನೋಡಿ ಬಂದಿದ್ದಾನೆ ಡ್ಯೂಟಿ ಮುಗಿಸ್ಕೊಂಡು. ಹ್ಞೂ ಆಯ್ ಮಾಡ್ತಿದ್ದಾನೆ, ಎಲ್ಲರೂ ಆಯ್ ಮಾಡಿಬಿಡಿ.
ನಾನೇನು ಫೋರ್ಸ್ ಮಾಡಿಲ್ಲ, ಅವನೇ ಓನಾಗಿ ಆಯ್ ಹೇಳ್ತಾ ಇದ್ದಾನೆ.
ಅವ್ನು ಬಂದ ಬೋಂಡ ಎಣ್ಣೆಗೆ ಹಾಕೋ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಮರ್ತುಬಿಟ್ಟೆ. ಸೊ ಬೋಂಡ ಹಾಕ್ಕೊಂಡು ಅವನಿಗೂ ಟೀ ಕೊಟ್ಟೆ, ಅವನು ಟೀ ಕುಡ್ಕೊಂಡು ನಾನು ಸ್ವಲ್ಪ ಟೀ ಮಾಡ್ಕೊಂಡಿದ್ದೆ. ಹಿಂಗೆ ಯಾರಾದ್ರು ಬಂದಾಗ ಇಲ್ಲ ಯಾವಾಗಲಾದ್ರು ನನಗೆ ಬೇಕನ್ನಿಸ್ದಾಗ ಟೀ ಅಥವಾ ಕಾಫಿ ಮಾಡ್ಕೊತೀನಿ, ಯಾವಾಗಲೂ ಮಾಡಲ್ಲ. ಸೊ ಚೆನ್ನಾಗಾಗಿತ್ತು ಬೋಂಡ ಕೂಡ. ನನ್ನ ಮಗ ಏನು ತಿನ್ನಲ್ಲ, ನನಗಿದು ಬೇಡ ಅಮ್ಮ ಅಂದ. ಸೊ ನ ಸಂಜೆ ನಿನಗೆ ಆಲೂಗೆಡ್ಡೆ ಬಜ್ಜಿ ಹಾಕ್ಕೊಡ್ತೀನಿ ಅಂತ ಹೇಳಿ ಹೇಳ್ದೆ. ಅವನು ಸೊ ಆಟ ಆಡೋಕ್ಕೆ ಹೋದ. ಸೊ ಇವ್ನಿಗೆ ಅಷ್ಟರಲ್ಲಿ ಯಾವುದೋ ಫೋನ್ ಬಂದೇ ಬಂದಿತ್ತು. ಸೊ ಅವನು ಮಾತಾಡ್ತಾ ಇದ್ದ, ಹಂಗಾಗಿ ನಾನೇ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಅವನು ನಾನು ಅವನು ಮಾತಾಡೋದಾಗಿದ್ದರೆ ಡೈರೆಕ್ಟ್ ವೀಡಿಯೋನೇ ಮಾಡ್ಕೊತಿದ್ದೆ. ಓಕೆ ಫ್ರೆಂಡ್ಸ್, ಅವನು ಹೊರಟಿದ್ದ ವೀಡಿಯೋನ ಮಾಡ್ಕೊಳ್ಳಿಕ್ಕಾಗಲಿಲ್ಲ. ಸೊ ಅದಾದಮೇಲೆ ನಾನು ನನ್ನ ಹಸ್ಬೆಂಡ್ ಕೂಡ ಬಂದರು. ಅವರು ಸ್ನಾನ ಮಾ ಎಲ್ಲ ಮಾಡಿಕೊಂಡು, ನಾವು ಹಿಂದಿನ ದಿನ ಏಕಾದಶಿ ದಿನ ದೇವಸ್ಥಾನಕ್ಕೆ ಹೋಗ್ಲಿಕ್ಕಾಗಲಿಲ್ಲ. ಹಂಗಾಗಿ ಶನಿವಾರನೂ ಕೂಡ ಅದು ಕಂಟಿನ್ಯೂಸ್ ಇದ್ದೇ ಇರುತ್ತೆ ಇಲ್ಲಿ. ಹಂಗಾಗಿ ನಾನು ಮತ್ತು ನನ್ನ ಮ ನನ್ನ ಹಸ್ಬೆಂಡು ಕೂಡ ಇಬ್ಬರು ಸಂಜೆ ದೇವಸ್ಥಾನಕ್ಕೆ ಹೋಗಿದ್ವಿ. ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಇದ್ರದ್ದು ಬಾಗಿಲು ಆ ಕಡೆ ರೈಟ್ ಸೈಡಿಗೆ ಬರುತ್ತೆ. ಈ ರೀತಿ vaikunta akadashi ಟೈಮಲ್ಲಿ ಇವರು ಈ ಕಡೆ ಲೆಫ್ಟ್ ಸೈಡಿಂದ ಹಿಂಬಾಗ್ಲು ಟೈಪ್ ಬರುತ್ತೆ. ಸೊ ರೈಟ್ ಸೈಡಿಂದ ಡೆಕೋರೇಷನ್ ಎಲ್ಲ ಮಾಡಿದರು. ಎಷ್ಟು ಚೆನ್ನಾಗಿ ಮಾಡಿದರು ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಮಾಡಿದರು. ಇವರು ಪ್ರತಿ ವರ್ಷವೂ ಇದೇ ರೀತಿ ಮಾಡ್ತಾರೆ. ಇದು ಸ್ಟಾರ್ಟಿಂಗಲ್ಲಿ ಈ ರೀತಿ ಬರುತ್ತೆ, ಉದ್ದಕ್ಕೂ ಕೂಡ ಶಾಮಿಯಾನದಲ್ಲಿ ಡೆಕೋರೇಟ್ ಮಾಡಿದ್ದಾರೆ. ಹಾಗೆ ಇದು ಈ ತಿಮ್ಮಪ್ಪನಿಗೆ ಅದೇ ಇದು ಬರುತ್ತೆ. ಸೊ ಒಂದೊಂದೇ ಒಂದೊಂದೇ ಮೆಟ್ಲು ಟೈಪ್ ಆ ಥರ ಇದು ಒಂದೊಂದು ಇದಕ್ಕೂ ಕೂಡ ಒಂದೊಂದು ರೀತಿ ಬರೆದಿದ್ರು. ಇಲ್ಲಿ ಗೋವಿಂದ ಹರಿ ಅಂತೇನೋ ಸಮಥಿಂಗ್ ಬರೆದಿದ್ದಾರೆ. ಸೊ ಹೀಗೆ step by step step by step ಒಂದೊಂದು ಇದು ಬರ್ದು ಕಂಬ ಟೈಪು ಮಾಡಿದರು. ವೆಂಕಟರಮಣ ಗೋವಿಂದ ಅಂತ ಬರ್ದಿದ್ದಾರೆ ನೋಡಿ. ಹೀಗೆ ಚೆನ್ನಾಗಿ ಮಾಡಿದರು ಫ್ರೆಂಡ್ಸ್. ಹಂಗಾಗಿ ನಿಮಗೂ ತೋರ್ಸೋಣ ಅಂತ ಅಂದ್ಕೊಂಡು ಒಂದೊಂದೇ ವ್ಯೂ ಮಾಡಿಕೊಂಡೆ. ಹಾಗೆ ಇದು ಕೂಡ ಒಳಗಡೆ ಸ ಪುಟಾಣಿದಾಗಿ ಮಾಡ್ಕೊಂಡಿದ್ರು. ಪುಟಾಣಿ ಆದ್ರೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ, ಇದನ್ನು ಎದುರುಗಡೆ ನೋಡಿ ಕಣ್ಣಲ್ಲಿ ಅನುಭವಿಸಿದ್ರೆ ಏನು ಚೆಂದ ಇದೆಯಪ್ಪ, ಇಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಅನ್ನೋ ಥರನೇ ಇರುತ್ತೆ. ಈಗ ಎದುರುಗಡೆನೇ ತಿಮ್ಮಪ್ಪ ಸ್ವಾಮಿದು ಒಂದು ಸ್ಟ್ಯಾಚ್ಯೂ ಟೈಪು ರೆಡಿ ಮಾಡಿ ಇಟ್ಟಿದ್ದಾರೆ ನೋಡಿ, ಏನು ಚೆನ್ನಾಗಿದೆ, ಸಖತ್ತಾಗಿ ಕಾಣಿಸ್ತಾ ಇತ್ತು. ಎದ್ದು ಬಂದು ಕೂತಿರೋ ಥರನೇ ಕಾಣಿಸ್ತಾ ಇತ್ತು, ಅಷ್ಟು ಚೆನ್ನಾಗಿತ್ತು. ಇನ್ನು ಆ ಕಡೆ ರೈಟ್ ಸೈಡಿಗೆ ಮುಂದೆ ಹೋಯ್ತಾ ಹೋಯ್ತಾ ಇನ್ನೂ ಚೆನ್ನಾಗಿದೆ ಫ್ರೆಂಡ್ಸ್, ಹಾಗೆ ತೋರಿಸಿದ್ದೀನಿ ನೋಡಿ. ಹಾಗೆ ಮುಂದೆ ಹೋದ್ವಿ, ಅಲ್ಲಿ ನವಗ್ರಹದ್ದು ಗುಡಿ ಇತ್ತು. ಸೊ ಅದ್ರ ಸುತ್ತ ಒಂದು ರೌಂಡ್ ಹಾಕ್ಕೊಂಡು ಅಲ್ಲಿಂದ ಮುಂದಕ್ಕೆ ಪಾಸ್ ಆಗಬೇಕು, ಆ ರೀತಿ ವ್ಯವಸ್ಥೆ ಮಾಡಿದರು. ಇಲ್ಲಿ ನೋಡಿ ಒಳಗಡೆ ಇದೆಲ್ಲ ಮಾಮೂಲಿ ಆರ್ಟಿಫಿಷಿಯಲಲ್ಲೇ ಮಾಡಿರೋದು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ, ಇದು ಸ್ವರ್ಗಕ್ಕೆ ಬಂದಿದ್ದೀವೇನೋ ಅನ್ನೋ ರೇಂಜಿಗೆ ಕಾಣಿಸ್ತಾ ಇತ್ತು, ಅಷ್ಟು ಚೆನ್ನಾಗಿತ್ತು. ಇದು ತಿಮ್ಮಪ್ಪ ಸ್ವಾಮಿಯವರ ಪಾದ, ಹಾಗೆ ಇದು ಮುಂದೆಗಡೆ ಗರುಡಗಂಬ ಅಂತೇಳಿ ಬರುತ್ತೆ ಅದು, ಅದಕ್ಕೂ ಕೂಡ ಹೂವಿನಲ್ಲೇ ಅಲಂಕಾರ ಮಾಡಿದರು. ಇದು ಚೆಂಡು ಹೂವು ಅನ್ಕೋತೀನಿ, ಎರಡು ತಲ ಎರಡು ಥರ ಕಲರು ಚೆಂಡು ಹೂವದಲ್ಲಿ ಅಲಂಕಾರ ಮಾಡಿದರು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು, ಹಂಗಾಗಿ ಅದೊಂದು ತಕ್ಕೊಂಡೆ. ಅದಾದಮೇಲೆ ಇದು ಅದು ಮುಂದೆ ಪಾಸ್ ಆಗ್ತಾ ಈ ರೀತಿ ಹಿಂದೆ ಎಲ್ಲ ಆರ್ಟಿಫಿಷಿಯಲ್ ರೋಸಲ್ಲೇ ಡೆಕೋರೇಟ್ ಮಾಡಿದರು. ಇದು ವಿಡಿಯೋದಲ್ಲಿ ನೀಟಾಗಿ ಕವರ್ ಆಗಿಲ್ಲ, ಎದುರುಗಡೆ ನೋಡಿದ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ಯಾಕೆಂದರೆ ಲೆಫ್ಟ್ ಸೈಡಲ್ಲೆಲ್ಲ, ಲೆಫ್ಟು ರೈಟ್ ಸೈಡಲ್ಲೆಲ್ಲ ರೆಡ್ ಕಲರ್ ಆರ್ಟಿಫಿಷಿಯಲ್ ಗುಲಾಬಿ ದಳಗಳಲ್ಲಿ ಡೆಕೋರೇಟ್ ಮಾಡಿರೋ ಥರನೇ ಕಾಣಿಸ್ತಾ ಇತ್ತು. ಬಟ್ ಅದು ಒರ್ಜಿನಲ್ ಅಲ್ಲ, ಆರ್ಟಿಫಿಷಿಯಲ್ಲೇ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ನಾನು ವಿಡಿಯೋ ಮಾಡ್ಕೊತಾ ಇದ್ದೆ, ಪಕ್ಕದಲ್ಲಿ ಕೂಡ ಫೋಟೋಗ್ರಾಫರ್ನ ಕರೆಸಿದ್ರು. ಅವ್ರು ಸೈಡ್ ಹೋಗ್ರಿ, ಸ್ವಲ್ಪ ಸೈಡ್ ಹೋಗ್ರಿ ಅಂತ ಇದು ಮಾಡ್ತಾಯಿದ್ರು. ಅವರು ಕೂಡ ಫೋಟೋ ತೆಗಿಲಿಕ್ಕೋಸ್ಕರ. ಇದು ಬಾಗ್ಲಿ ಇದು ನೀಟಾಗಿ ಇನ್ನೊಂದ್ಸಲ ಈ ಕಡೆ ರೈಟ್ ಸೈಡಿಗೆ ನಾನು ಮುಂದೆ ಬಂದಮೇಲೆ ನೀಟಾಗಿ ವ್ಯೂ ಬಂತು. ಸೊ ಹಂಗಾಗಿ ಇದು ನೀಟಾಗಿ ತಕ್ಕೊಂಡೆ. ಪಾಪ ಅವರು ಫೋಟೋ ತೆಗಿಲಿಕ್ಕೆ ಇದು ಮಾಡ್ತಾಯಿದ್ರು, ಜನಗಳು ಬರ್ತಾ ಭಕ್ತಾದಿಗಳು ಬರ್ತಾನೆ ಇದ್ರಲ್ಲ, ಹಂಗಾಗಿ ಸ್ವಲ್ಪ ಸೈಡ್ ಹೋಗಿ ಸೈಡ್ ಹೋಗಿ ಅಂತ ಇದ್ರು. ಅವ್ರು ಸೈಡ್ ಹೋಗಿ ಅಂತೇಳಿ ಸೈಡಿಗೆ ಕಳಿಸಿದ್ದಕ್ಕೆ ನಾನು ಇದೊಂದು ವೀಡಿಯೋನ ನೀಟಾಗಿ ಮಾಡ್ಕೊಳಕ್ಕಾಯ್ತು. ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆಯೇ ಹೊಸ್ಲಿಗೆ ನಮಸ್ಕಾರ ಮಾಡಿಕೊಂಡು ಇನ್ನು ಮುಂದಕ್ಕೆ ಹೊರಟ್ವಿ. ಮುಂದಕ್ಕೆ ಹೊರಟ ಮೇಲೆ ಒಳಗಡೆ ತುಂಬಾ ಚೆನ್ನಾಗಿತ್ತು. ಲೆಫ್ಟ್ ಸೈಡು ಹಾಗೆ ರೈಟ್ ಸೈಡಲ್ಲಿ ಕಬ್ಬಿನಲ್ಲೇ ಅಲಂಕಾರ ಮಾಡಿದರು, ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ಕಬ್ಬನ್ನ ನೀಟಾಗಿ ಕಟ್ ಮಾಡಿ ಸ್ಕ್ವಯರ್ ಟೈಪಲ್ಲಿ ಉದ್ದಕ್ಕೂ ಕೂಡ ರೆಡಿ ಮಾಡಿದರು. ಹಾಗೆ ಕೆಳಗಡೆ ಒಂದು ಫ್ಲವರ್ ವಾಸ್ಗಳು, ಬೊಕ್ಕೆಗಳ ಟೈಪ್ ಇಟ್ಟಿದ್ರು. ಹಾಗೆ ಸೆಂಟ್ರಲ್ಲಿ ಒಂದೊಂದು ಬಾಳೆಗೊನೆಗಳನ್ನ ನೇತಾಕಿದ್ರು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದರೊಳಗೆ ಆ ಸ್ವಾಮಿದು ಇದು ಪೂರ್ತಿ ಮೇಲ್ಗಡೆ ಎಲ್ಲನೂ ಕವರ್ ಮಾಡೇ ಇದು ಜೋಕಾಲಿ ಹಾಕಿದ್ರು. ಇನ್ನು ಈ ವ್ಯೂ ಈ ವ್ಯೂ ಪಕ್ಕದ ಅಂದರೆ ಆಗಲೇ ತೋರಿಸಿದ್ದು ಲೆಫ್ಟ್ ಸೈಡು, ಈ ಕಡೆ ರೈಟ್ ಸೈಡಲ್ಲೂ ಹಾಗೇ ಇತ್ತು ನೋಡಿ. ತೊಟ್ಲಲ್ಲಿ ತೂಗ್ತಾ ಇರೋದಿದು ತುಂಬ ಚೆನ್ನಾಗಿ ಮಾಡಿದರು. ಆದರೆ ಆ ತೊಟ್ಲಿಂದ ಕೆಳಗಡೆಯಿಂದ ಬಕ್ಕೊಂಡು ಹೋಗ್ಬೇಕಿತ್ತು ನಾವು. ಇದು bhadravathi ಲಿ ಪ್ರತಿ ವರ್ಷವೂ ಇದೇ ರೀತಿ ಮಾಡ್ತಾರೆ ತಿಮ್ಮಪ್ಪ ಸ್ವಾಮಿ ದೇವಸ್ಥಾನದಲ್ಲಿ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸು ಇದನ್ನೆಲ್ಲ ನೋಡೋಕ್ಕೆ. ನಾವು ನಿಜವಾಗ್ಲೂ ಸ್ವರ್ಗಕ್ಕೆ ಬಂದು ದೇವ್ರನ್ನ ನೋಡ್ತಾ ಇದ್ದೀವೇನೋ ಅನ್ನಂಗೆ ಕಾಣುತ್ತೆ. ಇದು ಗರ್ಭಗುಡಿಲಿರೋ ದೇವರು. ಹಾಗೆ ತೀರ್ಥ ಪ್ರಸಾದ ಹೂವು ಎಲ್ಲ ಕೊಟ್ಟರು, ಅವಲಕ್ಕಿ ಪ್ರಸಾದ ಮಾಡಿದರು, ತುಂಬ ಚೆನ್ನಾಗಿತ್ತು. ಇದು ಹೊರ್ಗಡೆ ವ್ಯೂ. ಇಲ್ಲಿಂದನೇ ನಾವು ನಾರ್ಮಲಿ ಡೇ ದಿನಗಳಲ್ಲಿ ಇಲ್ಲ ಸೇ ಇಲ್ಲಿಂದನೇ ಒಳಗೋಗ್ಬೇಕು. ಅಲ್ಲೂ ಕೂಡ ಚೆನ್ನಾಗಿ ಮಾಡಿದರು. ಹಾಗೆ ಹೊರ್ಗಡೆ ವಿಭೂತಿ ಅರಿಶಿನ ಕುಂಕುಮ ಎಲ್ಲ ಕೂಡ ಇಟ್ಟಿದ್ದರು. ನನ್ನ ಹಸ್ಬೆಂಡ್ ಅದು ನೋಡಿರಲಿಲ್ಲ, ಸೊ ಕೂತಿದ್ರು. ನಾನು ತೊಗೊಳಕ್ಕೆ ಹೋದ್ನಲ್ಲ, ಹಾಗೆ ಅವ್ರಿಗೂ ತೊಗೊಬಂದು ಹಚ್ಚಿದೆ. ಅದು ಸ್ವಲ್ಪ ಜಾಸ್ತಿ ಆಗ್ಬಿಡ್ತು, ಕಣ್ಣಿಗೆಲ್ಲ ಹೋಗುತ್ತೆ ಅಂತೇಳಿ ಹಂಗಾಗಿ ಸ್ವಲ್ಪ ಒರೆಸು ಅಂದರು. ಸೊ ಅದೆಲ್ಲ ಒರೆಸ್ಕೊಂಡು ಒರೆಸ್ದೆ.
ಒಂಥರ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ ಫ್ರೆಂಡ್ಸ್ ತಿಮ್ಮಪ್ಪ ಸ್ವಾಮಿ ದೇವಸ್ಥಾನದ್ದು. ಇದು ಪ್ರತಿ ವರ್ಷವೂ ಇದೇ ರೀತಿ ಮಾಡ್ತಾರೆ ನಮ್ಮ bhadravathi ತಿಮ್ಮಪ್ಪನ ದೇವಸ್ಥಾನದಲ್ಲಿ. ತುಂಬಾ ಚೆನ್ನಾಗಿರುತ್ತೆ. ಈ ಕಡೆ ಯಾವಾಗಾರು ಏಕಾದಶಿ ಟೈಮಲ್ಲಿ ನೀವು ಯಾರಾದ್ರು ಬಂದರೆ ಒಂದು ಸಲ ವಿಜಿಸ್ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಇನ್ನು ಹೊರಗಡೆ ಬಂದಾಗ ಇವೆಲ್ಲ ಕರೆಂಟಿನ ಸ್ಟಾ ಸ್ಟ್ಯಾಚುಗಳು ತುಂಬಾ ಚೆನ್ನಾಗಿತ್ತು. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಮರೀದೆ ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.